NRK Charitable Trust registered ವತಿಯಿಂದ ನಿರಾಶ್ರಿತರಿಗೆ ಮತ್ತು ವಯಸ್ಸಾದವರಿಗೆ ಉಚಿತ ಊಟ, ಉಚಿತ ವಿದ್ಯೆ ಮತ್ತು ಉಚಿತ ವಸತಿಯೊಂದಿಗೆ ಸುಸಜ್ಜಿತವಾಗಿ ನಿರ್ಮಾಣ ಮಾಡಿರುವ ರಾಮಕೃಷ್ಣಪ್ಪ ಆಶ್ರಮ. ಇದು ರಾಮಕೃಷ್ಣ ಅವರ ಸ್ವಯಂ ಪ್ರೇರಿತವಾಗಿ ಹಾಗೂ ಅವರ ವೈಯಕ್ತಿಕವಾಗಿ ಹಾಗೂ ಸಮಾಜ ಸೇವೆಯ, ಸಮಾಜದಲ್ಲಿನ ಕಡು ಬಡವರು, ಅತಿ ಕಡು ಬಡವರು ಹಾಗೂ ಯಾವುದೇ ಆಶ್ರಯ ಇಲ್ಲದೇ ಇರತಕ್ಕಂಥ ವ್ಯಕ್ತಿಗಳಿಗೆ ಆಶ್ರಯ ಕೊಡುವಂಥ ದೊಡ್ಡ ಮನಸ್ಸು ಮಾಡಿ, ದೊಡ್ಡ ಮನಸ್ಸಿನಿಂದ ಈ ಒಂದು ಆಶ್ರಮ ಕಟ್ತಾಯಿದ್ದಾರೆ. ಹಾಗೆ ಇದಕ್ಕೆ ದೇಣಿಗೆ ಕೊಡುವಂಥವ್ರು ಕೊಡ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು, ಎಲ್ಲ ರೀತಿ ಸೌಕರ್ಯ ಒದಗಿಸ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವರು ಶ್ರಮಿಸ್ತಾ ಇದ್ದಾರೆ. ಇವರು ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳೋಣ ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಸಮಾಜದಲ್ಲಿನ ಕಟ್ಟಕಡೆಯ ವ್ಯಕ್ತಿಗಳಿಗೂ ಊಟ, ಬಟ್ಟೆ, ವಸತಿ ದೊರಕಲೇಬೇಕೆಂಬ ದೊಡ್ಡ ಮನಸ್ಸಿನೊಂದಿಗೆ ಶ್ರೀಯುತ ರಾಮಕೃಷ್ಣರವರು ಯಲಹಂಕದಲ್ಲಿ, ಅಂದರೆ ಯಲಹಂಕದ ಲಿಮಿಟ್ಸ್ನಲ್ಲಿ ಒಂದು ಆಶ್ರಮ ಕಟ್ಟಿದ್ದಾರೆ.
ಊಟದ ಮುಗಿ ಗ್ರಾನೈಟ್ ಆಗೋಯ್ತದು.
ಇದು ಆಶ್ರಮ ಅನ್ನೋದಕ್ಕಿಂತ ಆಶ್ರಯ ನಿಲಯ ಅಂತ ಹೇಳ್ಬೋದು. ಕಾರಣ, ಇಲ್ಲಿ ಸರಿಸುಮಾರು ಒಂದು 100 ಜನ ಮೇಲ್ಪಟ್ಟು ಇರಬಹುದಾದಂಥ ಕಟ್ಟಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನೋಡಿ, ಇದು ಅಡುಗೆ ಮನೆ.
ಹಾಗೆ ಸುಸಜ್ಜಿತವಾಗಿ ಕಟ್ತಾ ಇದ್ದಾರೆ. ಆಮೇಲೆ ಇಲ್ಲೇ ಬೆಳಗಿನ ತಿಂಡಿ ಒಂಥರ, ಮಧ್ಯಾಹ್ನದ ಊಟ, ತರಕಾರಿ, ಹಾಗೆ ಇಲ್ಲಿ ಅನಾರೋಗ್ಯ ಪೀಡಿತರಿಗೂ ಕೂಡ ಆಶ್ರಯ ಉಂಟು. ಹಾಗೆ ಇವ್ರಿಗೆ ಅನಾರೋಗ್ಯ ಪೀಡಿತರಿಗೆ ಇಲ್ಲಿ ವೈದ್ಯಕೀಯ ಸೌಲಭ್ಯವೂ ಉಂಟು. ಆಗಾಗ ವೈದ್ಯಕೀಯ ಚಿಕಿತ್ಸೆಗೆ ಡಾಕ್ಟ್ರು ಬರೋವಂಥದ್ದು ಆಗಿರಲಿ ಅಥವಾ ಇವ್ರನ್ನೇ ಕರ್ಕೊಂಡು ಹೋಗುವಂಥದ್ದಾಗಿರಲಿ ಎಲ್ಲವನ್ನು ಮಾಡ್ತಾಯಿದ್ದಾರೆ. ಭಗವಂತ ಇವ್ರಿಗೆ ಇನ್ನಷ್ಟು ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಕ್ಷಿಪ್ರಕ್ರಾಂತಿ ಮೀಡಿಯಾ ಮೂಲಕ ನಾನು ಕೇಳ್ಕೊಳ್ತೀನಿ. ಹಾಗೆ ಇವರ ಈ ದೈನಂದಿನ ಬದುಕೇನಿದೆ, ಈ ಬದುಕು ಬಡವ್ರಿಗಾಗಿ ಮೀಸಲಾಗಿ ಇಟ್ಬಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ನೋಡಿ, ಇವರು ಬದುಕು ಸಾರ್ಥಕತೆ ಮೆರೆಯೋದು. ಒಬ್ಬ ಮನುಷ್ಯ ತನ್ನ ಬದುಕಿನಲ್ಲಿ ಏನಾದರೂ ಸಾರ್ಥಕತೆ ಸಾಧಿಸ್ತಾನೆ ಅಂತಂದರೆ, ಇಂತಹ ಅಮೋಘವಾದ ಸಮಾಜ ಸೇವೆಯಲ್ಲಿ ಅವರು ತೊಡಗಿಸ್ಕೊಂಡಾಗ, ಹಾಗೆ ಸಮಾಜಕ್ಕೆ ತನ್ನಿಂದ ಏನಾದರೂ ಒಂದಿಷ್ಟು ಅನುಕೂಲ ಆಗುತ್ತೆ ಅನ್ನೋಂಥ ಸಂದರ್ಭ ಬಂದಾಗ ಮಾತ್ರ ನಿಜವಾಗಲೂ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಕೊಟ್ಟಂಗೆ ಆಯ್ತೈತೆ. ಹಾಗೆ ಸಮಾಜದಲ್ಲಿ ಇಂತಹ ನಿರಾಶ್ರಿತರಿಗೆ, ಹಾಗೆ ರೋಗ ಪೀಡಿತರಿಗೆ, ಹಾಗೆ ಉಚಿತ ಊಟ, ವಸತಿ ಸೌಕರ್ಯ, ವೈದ್ಯಕೀಯ ಸೌಲಭ್ಯ ಎಲ್ಲವನ್ನು ದೊರಕಿಸ್ಕೊಡುವಂಥ ಒಂದು. ಹಾಗೆಯೇ ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಯಾರಿಗೂ ಶುಲ್ಕ ಇಲ್ಲ ಇಲ್ಲಿ. ಅತೀ ಮುಖ್ಯವಾಗಿ ಶುಲ್ಕ ಇಲ್ಲ. ಎಷ್ಟೋ ಜನಗಳು ಎಷ್ಟೋ ಆಶ್ರಮಗಳು ತೆಗೆದಿದ್ದಾರೆ ವೃದ್ಧರಿಗೆ, ವಯಸ್ಸಾದವ್ರಿಗೆ, ಅಂಥವ್ರಿಗೆ ಇಂಥವ್ರಿಗೆ ಅಂತೇಳಿ. ಅವರು ತಿಂಗಳಿಗೆ ಇಂತಿಷ್ಟು ಅಂತ ಫೀಸ್ ತಗೊಳ್ತಾರೆ. ಅವ್ರನ್ನ ಕೇಳೋರು ಇಲ್ಲ, ಹೇಳೋರು ಇಲ್ಲ. ಫೀಸ್ ತಗೊಂಡು ಅವ್ರು ಹಾಕಿದ್ದೇ ಊಟ, ಇವ್ರು ತೊಡಿಸಿದ್ದೇ ಬಟ್ಟೆ. ಆದರೆ ಇಲ್ಲಿ ಹಾಗಿಲ್ಲ. ಇಲ್ಲಿ ಪ್ರತಿಯೊಬ್ಬರನ್ನೂ ಕೇಳ್ತಾರೆ, ನಾಷ್ಟ ಮಾಡಿಬಿಟ್ಟು, ಅಮ್ಮ ತಿಂಡಿ ಹೆಂಗಿದೆ, ಸಾರು ಯಾವ ರೀತಿ ಇದೆ, ಚಟ್ನಿ ಏನು ಟೇಸ್ಟ್ ಇದೆ, ಪಲ್ಯ ಯಾವ ರೀತಿ ಇದೆ, ಇದೆಲ್ಲವನ್ನು ಅವರು ಗಣನೆಗೆ ತೆಗೆದುಕೊಂಡು ಸ್ವಲ್ಪ ಎಲ್ಲಾದರೂ ಏರುಪೇರಾಗಿದೆ ಅಂತಂದಾಗ ಸರಿ ಮಾಡತಕ್ಕಂಥ ಜವಾಬ್ದಾರಿ ಕೂಡ ಹೊತ್ಕೊಳ್ತಾರೆ. ಇವ್ರ ಜೊತೆಗೆ ಶ್ರೀಮತಿಯವರು ಕೂಡ ಈ ಕಾರ್ಯದಲ್ಲಿ ಭಾಗಿಯಾಗಿ ಅವರೂ ಕೂಡ ಈ ಒಂದು ಕಾರ್ಯಚಟುವಟಿಕೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಭಾಳ ಒಂಥರ ಯಾವ ರೀತಿ ಅಂತಂದರೆ ನಮಗೆ ತುಂಬ ಸಂತೋಷ ಆಗುತ್ತೆ.
ಸ್ನೇಹಿತರೆ ನೋಡಿ, ಇದು ನಮ್ದು ಹೊಸ ಹೊಸ ಅಡುಗೆ ಮನೆ ಆಶ್ರಮಕ್ಕೆ.
ಬನ್ನಿ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಇವತ್ತಿಂದ ಈ ಇದರಲ್ಲಿ ಒಲೆಯಲ್ಲೇ ಮಾಡ್ತಾ ಇದ್ದೀವಿ. ಬೆಳಿಗ್ಗೆನೆ ಸ್ವಲ್ಪ ಲೇಟ್ ಆಯ್ತು ಇವತ್ತು. ಉಪ್ಪಿಟ್ಟು ಮಾಡ್ತಾ ಇದ್ದೀವಿ ಆಯ್ತಾ. ಉಪ್ಪಿಟ್ಟು ಮಾಡೋಕ್ಕೆಲ್ಲ ತರಕಾರಿ ಎಲ್ಲ ಬೇಯಿಸ್ತಾ ಇದ್ದೀವಿ. ಇದೆಲ್ಲ ನೋಡಿ ಈಗ ಎಲ್ಲ ರೆಡಿ ಮಾಡಿದ್ದೀವಿ. ಇನ್ನು ಸ್ವಲ್ಪ ಈಗ ಈರುಳ್ಳಿ, ಇವತ್ತೊಂದು ದಿವಸ ಲೇಟ್ ಆಯಿತು ಪಾಪ ಇವರು ಇದು ಮಾಡ ಕಾಯ್ತಾ ಇದ್ದಾರೆ. ಅದೇ ಈ ಹೊಸ ಅಡುಗೆ ಮನೆ ಅಲ್ವಾ, ಅದಕ್ಕೆ ಸ್ವಲ್ಪ ಎಲ್ಲ ಲೇಟ್ ಆಯಿತು. ನೋಡಿ ನಮ್ದು ಎಲ್ಲ ತೋರ್ಸ್ಕೊಂಡ್ರೆ ಈ ಕಡೆ ಎಲ್ಲ ಹೇಗಿದೆ ನಮ್ದು ಅಡುಗೆ ಮನೆ ನೋಡಿ ಹೆಂಗಿದೆ. ಆ ಒಲೆಯಲ್ಲಿ ತೋರಿಸ್ಮಂತೆ ಕ್ಲೀನಾಗಿ ಇಟ್ಕೋ, ಒಂದೇ ಸಲ ಬ್ಲರ್ ಆಗುತ್ತೆ.
ಇಲ್ಲ, ಚೆನ್ನಾಗಿ ಬರ್ತಾ ಇದೆ ಬಿಡಿ.
ನೋಡಿದ್ರೆ ಸ್ನೇಹಿತರೆ ಹೆಂಗೈತೆ ನಮ್ದು ಅಡುಗೆ ಮನೆ. ಅದೆಲ್ಲ ತೋರಿಸಿ. ಇದು ಏನಿದ್ರು ಇನ್ಮೇಲೆ ಒಲೆಯಲ್ಲೇ ಮಾಡೋದು ನಾವು ಆಯ್ತಾ. ಒಲೆಯಲ್ಲಿ ಮಾಡ್ಕೊಂಡು ಕ್ಲೀನಾಗಿ ಆರೋಗ್ಯಕ್ಕೆ ನೋಡಿ. ಒಲೆಯಲ್ಲಿ ಸೌದೆಗಳೆಲ್ಲ ತೋರಿಸ್ ಮಜಾ, ಸೌದೆಗಳು
ಹ್ಞೂ ಹ್ಞೂ.
ನೋಡಿ ಸ್ನೇಹಿತರೆ. ನಮ್ಮ ಆಶ್ರಮಕ್ಕೆ ಯಾರು ಬೇಕಾದ್ರೂ ಬರ್ಬೋದು, ಎಲ್ಲ free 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 free. ಅಕ್ಕಿ ಫ್ರೀ, ರೇಷನ್ ಫ್ರೀ, ರಾಗಿ ಫ್ರೀ, ಮುದ್ದೆ ಫ್ರೀ, ಜೋಳ ಫ್ರೀ, ಇದು ದೋಸೆ ಫ್ರೀ, ಆಮೇಲೆ ಚಪಾತಿ ಫ್ರೀ, ಆಮೇಲೆ ಅದಕ್ಕೆ ಏನ್ ಬೇಕು ಎಲ್ಲ ಫ್ರೀ, ಎಲ್ಲ ಫ್ರೀ ಫ್ರೀ ಫ್ರೀ. ಉಚಿತ ಭಾಗ್ಯ ನಮ್ದೇ ಆಶ್ರಮ. ಬನ್ನಿ.
ಊಟ ಊಟ ಫ್ರೀ ಅಂತೇಳಿ ಸರ್, ಅಕ್ಕಿ ಫ್ರೀ.
Thank you. ಸರ್ ನಮಸ್ಕಾರ ದೀಪಕ್ ಅವರೇ. ನೋಡಿ ಸರ್, ಇದು ಅದೇ ಸ್ಟೆಪ್ಸು. ಇದು ಈ ಕಡೆ ಎಲ್ಲ ಸ್ಟೆಪ್ಸ್ ಇದೆ. ಇದು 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 ಬೇಕು. ಆಮೇಲೆ ಹಾಗೆ ನೋಡ್ಕೊಂಡಿರ್ಲಿ ನೋಡಿ, ಇದು ಪಾರ್ಕಿಂಗು, ಫಸ್ಟ್ ಹೇಳಿದ ಪಾರ್ಕಿಂಗು. ನೋಡಿ, ಇದು ಪಾರ್ಕಿಂಗು, ಇದು ದೊಡ್ಡ ಪಾರ್ಕಿಂಗ್ ಇದು ಹೇಳಿದ್ವಲ್ಲ, ಇದು ನೋಡ್ಕೊಳ್ಳಿ ಇದು. ಆಮೇಲೆ ಇಲ್ಲಿ ಕಿಚನ್ ಇದೆ, ಇರಿ ಹಂಗೆ ತೋರಿಸ್ತೀನಿ. ಇದು ಕಿಚನ್ ಹೇಳಿದ್ವಲ್ಲ, ಇದು ಕಿಚನ್. ಇದು ದೊಡ್ಡ ಪಾರ್ಕಿಂಗ್ ಇದು, ಅದೇ ಅದು ಅದೆಲ್ಲ ತಿಳ್ಕೊ ಗೊತ್ತಾಯ್ತಲ್ಲ. ಹಾಗಾಗಿ ಇನ್ನೂ ಸ್ವಲ್ಪ ಕೆಲಸಗಳಿದ್ದಾವೆ. ಗ್ರಿಲ್ದು ಏನೇನು ನೋಡಿ, ಆ ಸೈಡಲ್ಲಿ ಇನ್ನೂ ಗ್ರಿಲ್ ಹಾಕ್ಸ್ಬೇಕು ನೋಡಿ. ಅದೆಲ್ಲ ಅಡುಗೆ ಮನೆ ಇದು.
ಸಾರು ಹೆಂಗ್ ಮಾಡಿದೆ?
ಸಾರು ತುಂಬ ಚೆನ್ನಾಗೂ ಇದೆ.
ಚೆನ್ನಾಗಿದ್ಯಾ?
ಊಟ ಮಾಡ್ತಾ ಇದ್ದೀನಿ ಅಂತೇಳಿ.
ಹಾಂ, ಆಯ್ತಾಯ್ತು.
ಅಂತ.
ಅದು ನಮ್ದು ಪರ್ಸನಲ್, ಕಳ್ಸಲ್ಲ ಸಾರ್ಗೆ.
ನಮಸ್ತೆ ಸರ್. ಇದು ಮೇಡಮ್ಮು ಟೊಮೆಟೊ ಬಾತು ಚಟ್ನಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್, ತಿಂತಾಯಿದ್ವಿ.
టమాటా బాక్సు సార్ తింటా ఉండం, బాగా చేసింది మేడమ్మ.
ಹ್ಞೂ.
ಹಲೋ ಅಕ್ಕ, ಮತ್ತೆ ಮಾಡ್ತೀನಿ, ಟಿಫನ್ ಮಾಡ್ತಾ ಇದ್ದೀನಿ. ನಮಸ್ತೆ ಸರ್. ಸರ್, ಮೇಡಮ್ ಟೊಮೆಟೊ ಬಾತು ಚಟ್ನಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತಿಂತಾ ಇದ್ದೀನಿ.
ಟೊಮೆಟೊ ಬಾತ್ ಚೆನ್ನಾಗಿದೆ.
ನಮಸ್ಕಾರ ಸರ್. ಮೇಡಮ್ಮು
ವಾಂಗಿಬಾತ್.
ವಾಂಗಿಬಾತ್, ತರಕಾರಿ ಎಲ್ಲ ಹಾಕಿ ವಾಂಗಿಬಾತ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ನಮಸ್ಕಾರ సార్, వాంగిబాత ఉప్పిట్టు బాగా చేసింది, తింటా ఉండాము.
ನಮಸ್ಕಾರ ಸರ್, ಮೇಡಮ್ನವರು ಇವತ್ತು ರವೆ ವಾಂಗಿಬಾತ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ವಾಂಗಿಬಾತ್ ಉಪ್ಪಿಟ್ಟು ಚೆನ್ನಾಗಿದೆ.
ನಮಸ್ತೆ ಸರ್, ಬೆಳಗ್ಗೆ ತಿಂಡಿಗೆ ಇಡ್ಲಿ ಸಾಂಬಾರು ಮಾಡಿದ್ದಾರೆ, ಚೆನ್ನಾಗಿದೆ ಸರ್. ತುಂಬ thanks sir.
Idli ಸಾರು ಚೆನ್ನಾಗಿದೆ.
సార్, ఇడ్లీ సాంబార్ తింటా ఉన్నాం సార్.
ಸರ್ ನಮಸ್ತೆ ಸರ್, ಇಡ್ಲಿ ಸಾಂಬಾರು ಚೆನ್ನಾಗಿ ಮಾಡಿದ್ದಾರೆ ಮೇಡಮು, ತಿಂತಾಯಿದ್ದೀವಿ ಸರ್.
ಅಜಯ್, ಊಟ ಚೆನ್ನಾಗಿದೆಯಾ?
ಊಟ ಚೆನ್ನಾಗಿದೆ, ಸೊಪ್ಪಿನ ಸಾರು, ಸೊಪ್ಪಿನ ಸಾರು.
ಚೆನ್ನಾಗಿದೆಯಾ? ಹಾಂ, ಸೊಪ್ಪಿನ ಸಾರಾ?
ಹಾಂ. ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹಾಂ, ನಿಮಗೆ ಅಜ್ಜಯ್ ನೀಕೆ ನಿಮಗೆ ಚೆನ್ನಾಗಿದೆಯಾ?
బాగుంది.
ಹಾಂ, ಬಾಗುಂದಾ ಊಟ?
బాగుంది.
ಹಾಂ, ನೀಕಪ್ಪ ಅಂಜೆ ಬಾಗುಂದಾ? ನಿನಗೆ ಚೆನ್ನಾಯ್ತಾ ಊಟ?
ತುಂಬ ಚೆನ್ನಾಗಿದೆ.
ಹೆಂಗಿದೆ ಕನಕಪ್ಪ? ಬಾಗುಂದಾ?
ಸೂಪರ್ ಆಗೈತೆ ಬಿಡಪ್ಪ.
ಸೂಪರ್ ಆಗೈತಾ? ಸಾಯಂಕಾಲಕ್ಕೆ ಏನು ಮಾಡಬೇಕು? ಸಾಯಂಕಾಲಕ್ಕೆ ಬೇರೆ ಏನಾದರೂ ಮಾಡೋಣ?
ಏನು ನಿಮ್ಮ ಇಷ್ಟ, ನಾವು ಏನು ಹೇಳೋಕ್ಕಾಗಲ್ಲ.
ಹೌದ್ರಾ? ಹಾಂ, ಚೆನ್ನಾಗಿದೆ ತಾನೇ?
ಸೂಪರ್ ಆಗಿದೆ.
ಸಾಂಬಾರೆಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆಯಪ್ಪ, ಚೆನ್ನಾಗಿದೆ.
ಹಾಂ ಹಾಂ, ಇದೇ ಇಲ್ಲೇನು ನಿಮ್ಗೇನು ಸಮಸ್ಯೆ ಇಲ್ವಲ್ಲ?
ಇಲ್ಲ ಇಲ್ಲ, ಆರಾಮ.
ಆರಾಮಾಗಿ ಇನ್ನೂ ಸ್ವಲ್ಪ ಅನ್ನ ಹಾಕ್ಸ್ಕೊಂಡು. ಹಾಂ,
ಇವಾಗ ಸದ್ಯಕ್ಕೆ ಸಾಕು, ಸ್ವಲ್ಪ ಸಾಕು.
ಸಾಕಾ?
ಹಾಂ ಸಾಕು.
ಹಾಂ, ಆಯಿತು. ಅವ್ವ ನೀಕೆ ಬಾಗುಂದಾ? ನೋಡಿ ಸ್ನೇಹಿತರೆ, ಮಧ್ಯಾಹ್ನ ಒಟ್ಟಿಗೆ ಇವರೆಲ್ಲ ಒಟ್ಟಿಗೆ ಊಟ ಮಾಡ್ತಾಯಿದ್ದಾರೆ ಎಲ್ಲರೂ.
ಎಲ್ಲ ಚೆನ್ನಾಗಿದೆಯಂತೆ. ಸರಿ ಅಜ್ಜ, ಹಾಂ, ಏನು ತೊಂದರೆ ಇಲ್ಲಲ್ಲ ನಿಮಗೆ?
ಹಾಂ, ಸರಿ. ಏನು ತೊಂದರೆ ಇಲ್ಲ.
ಹಾಂ, ಓಕೆ.
ಚೆನ್ನಾಗಿ ನೋಡ್ಕೊತಾ ಇದ್ದಾರೆ.
ಹೌದಾ? ಹಾಂ
ಹಾಂ, ಬೆಳಗ್ಗೆ ಸಾಯಂಕಾಲ ಬಂದು ವಿಚಾರಿಸ್ತಾ ಇದ್ದಾರೆ.
ಹಾಂ ಹಾಂ, ಆಯಿತು ಆಯಿತು. ಸ್ನೇಹಿತರೆ, ನಮ್ಮ ಅಜ್ಜಿಗೆ ಮತ್ತು ಇವ್ರಿಗೆಲ್ಲರಿಗೂ ನಮ್ಮ ಆಶ್ರಮದಲ್ಲಿರೋರು ಆಶ್ರಯ ಪಡಿತಾ ಇರೋರಿಗೆ ಬೇಜಾರಾಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಿಂದ ಇವತ್ತೊಂದು TV ಒಂದು ತರಿಸ್ಬಿಟ್ಟು ಈಗ ಫಿಟ್ ಮಾಡೋಕ್ಕೆ ಬಂದವ್ರೆ ನಮ್ಮ ಅನಿಲ್ ಅಂತ ಚಿಕ್ಕಬಳ್ಳಾಪುರ. ನೋಡಿ, ಇವ್ರಿಗೆ ಬೇಜಾರಾಗ್ತೈತಂತೆ, ಅದಕ್ಕೆ TV ಬೇಕಂತ ಇದ್ರು. ಇವ್ರು ಸಮಾಧಾನ ಮನಿಕೆ ನಾರಾಯಣಮ್ಮ ಅವ್ವ.
ಹಾಂ మంచిదప్ప బాగా.
ಹಾಂ, TV జాస్తి చూస్తే నెక్స్ట్ టీవీ ఆఫ్ చేసి బంద్ చేసి నా ఆఫీస్ ಹಾಕಿ పెట్టుకొని ఇస్తాను. టీవీ జాస్తి చూడకూడదు. మా రాత్రి 7 గంటలకి స్టాప్ ఆన్ చేసుకున్నా ಬಂದ್ಬಿಡ್ಲು TV చూడకూడదు. ಏನೋ ಅಜಯ್, ಓಕೆನಾ?
ಆಯಿತು.
ಹಾಂ, ಏನಪ್ಪ?
మాణికతే.
ಹಾಂ, ಸರಿ ಸರ್, ಆಯ್ತು.
ಹಾಂ, ಹೊಸದು TV fit ಮಾಡಿಸ್ತಾ ಇದ್ದೀರಿ ನಮ್ಮ ಅನಿಲ್, ಮಾಡಿ ಅನಿಲ್. ಹಾಂ, ಓಕೆ, thank you.
ನೋಡಿ, ಪಿಂಕ್ ಕಲರ್ ಹಾಕ್ಕೊಂಡಿರೋ ರಾಮಕೃಷ್ಣಪ್ಪ ಅವರು ಸಮಾಜ ಸೇವೆ ತುಡಿತದೊಟ್ಟಿಗೆ ಬೆಳೆದು ಬಂದಂಥವ್ರು. ಇವರ ಸಮಾಜ ಸೇವೆ ಇಷ್ಟು ದೊಡ್ಡ ಪಯಣದಲ್ಲಿ ಸಾಗ್ತಾ ಇದೆ. Hats off sir.
ನಮ್ಮ ಕೊರ್ಸೂರುಪೇಟೆ ಸ್ವಂತ ಏರಿಯಾ ಬಂದ್ಬಿಟ್ಟು ಕೊರ್ಸೂರುಪೇಟೆ ವಾಸ ಮಾಡ್ತಾಯಿದ್ದಿದ್ದು. ನಮ್ಮ ರಿಲೇಷನ್
ಇಲ್ಲಿ ಕೊರಚಪೇಟೆ ಅಂದರೆ ಯಾವ ಏರಿಯಾ? ಚಿಕ್ಕಬಳ್ಳಾಪುರನಾ?
ಚಿಕ್ಕಬಳ್ಳಾಪುರ ಸರ್, ಚಿಕ್ಕಬಳ್ಳಾಪುರ ಕೊರ್ಸೂರುಪೇಟೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ನೋಡ್ಕೊಳೋರು ಯಾರೂ ಇರಲಿಲ್ಲ. ರಿಲೇಷನ್ ಎಲ್ಲ ಇದ್ದಾರೆ, ಯಾರೂ ಬರಲಿಲ್ಲ. ಈ ಥರ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೇಳ್ಕೊಂಡಿದ್ದಕ್ಕೆ ಇಲ್ಲಿ ರಾಮಕೃಷ್ಣಪ್ಪ ಸರ್ ಅಂತ ಆಶ್ರಮಕ್ಕೆ ಕಳಿಸ್ಕೊಟ್ರು.
ಹ್ಞೂ ಹ್ಞೂ
ಊಟ ಎಲ್ಲ ಕೊಡ್ತಾಯಿದ್ದಾರೆ, ಚೆನ್ನಾಗಿ ನೋಡ್ಕೊತಾ ಇದ್ದಾರೆ.
ಅವ್ರಿಗೆ ಸ್ನೇಹಿತರೆ, ಅವ್ರಿಗೆ ಕಾಲು ನಡೆಯೋಕ್ಕಾಗ್ತಾ ಇಲ್ಲ. ಅದಕ್ಕೆ ಈಗ ಬೆಳಗ್ಗೆನೇ ಹೋಗ್ಬಿಟ್ಟು ಹೊಸದೊಂದು ತಂದಿದ್ದೀನಿ. ಇದೇನಿದು, ಏನಂತಾರೆ ಇದನ್ನು? ವಾಕರ್, ವಾಕರ್ ಅಂತಾರೆ. ಅಯ್ಯಪ್ಪನಿಗೆ ಹೆಸರಾಗುತ್ತೇನಪ್ಪ?
ಹಾಂ ಸರ್,
ಹಾಂ, ಈಗ ಹೊಸದೊಂದು ತಂದಿದ್ದೇನೆ. ನಿನ್ನೆ ಕೈಯಲ್ಲಿ ಮುಗಿಬೇಡ, ನೀನು ಆರಾಮಾಗಿ ಇಲ್ಲಿ ನಿನಗೇನು 3 ಟೈಮು ಊಟ ಕೊಡ್ತೀರಿ. ನೀನು ದಿನ ಬಿಟ್ಟು ದಿನ ಸ್ನಾನ ಮಾಡಿಕೊಂಡು ಆರಾಮಾಗಿರು. ನಿಂದೇನಿದೆ ಅದೆಲ್ಲನೂ ನಾನು ನೋಡ್ಕೊಳ್ತೀವಿ. ನಿಂಗೇನಾದ್ರು ಮಾತ್ರೆ ಗೀತ್ರೆ ಇನ್ನೊಂದು ಈಗ ಆಕ್ಸಿಡೆಂಟ್ ಆಯ್ತಲ್ಲ, ಯಾರು ಬಂದು ನೋಡ್ಕೊಂಡಿಲ್ವ ನಿಮಗೆ?
ಯಾರು ಬಂದು ನೋಡೇ ಇಲ್ಲ ಸರ್.
ಯಾಕೆ?
ನಮಗೆಲ್ಲ
ಕೈ ಬಿಡು. ಹಾಂ
ದುಡ್ಡಿಲ್ಲ ಅಂದ್ಬಿಟ್ಟು ನೋಡ್ಬೇಕು
ಹಾಂ, ಆಯಿತು. ನೀವು ಎಷ್ಟು ದಿವಸ ಇರ್ತೀರೋ ಈ ಆಶ್ರಮ ಇರೋವರೆಗೂ ನೀವು ಇಲ್ಲೇ ಇರಿ.
ಏನು ಸರ್?
ನಿಮ್ಗೇನು ಬೇಕೋ ಸೌಲಭ್ಯಗಳು ನಾವು ಮಾಡ್ಕೊಡ್ತೀವಿ, ಸರಿನಾ?
ಸರ್, ಇದಕ್ಕಿಂತ ಯಾರು ಮಾಡ್ತಾರೆ ಸರ್?
ಹ್ಞೂ, ಆಯಿತು. ಹಾಂ, ಇದು ಸರಿಯಾಗೈತೆ ನೋಡಿ, ಇದು
ಹಾಂ ಸರ್, ಕರೆಕ್ಟಾಗಿದೆ ಸರ್.
సరిపోతుందా?
ಆಯಿತಾ? ಆಮೇಲೆ ಇನ್ನೂ ಅದೇ ಇನ್ನೂ ಸ್ವಲ್ಪ ಅಲ್ಲಿ ಹೈಟು ಏನೋ ಮಾಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿದೆಯಲ್ಲ, ಇದನ್ನೇನೋ ಇದು ಮಾಡಿಕೊಂಡ್ರೆ ಇನ್ನೂ ಹೈಟು ಪೈಪ್ ಮಾಡ್ಕೋಬೋದು ಎರಡೂ.
ಹಾಂ ಸರಿ.
ಹಾಂ, ಆರಾಮಾಗಿರು, ಸರಿನಾ ಮಂಜು?
ಹಾಂ ಸರ್.
ನಮಗೇನು ತಾರತಿಗಳು ಏನಿರಬಾರ್ದು, ನಿಮ್ಗೇನು ಬೇಕೋ ನಾವು ನೋಡ್ಕೊಳ್ತೀವಿ, ಸರಿನಾ?
ಏನಿಲ್ಲ. ಸರಿ ಸರ್, ಸರಿ ಸರ್.
ಹಾಂ, ಆಯ್ತು.
అది బాగా.
ಹಾಂ, బಳ್ಳాపురంలో మీకు ఎవరు మీ యజమాని లేదా?
మా యజమానులే, మా అమ్మాలే, మా అమ్మలే.
బిడ్లు
బిడ్డలు ఒకటే ఉండేది.
వాళ్ళు చూసుకునేదా?
వాళ్ళు వాళ్ళ బిడ్డలు వాళ్ళు చూసుకుంటారు. నాలుగు రామ్మ భోజనం తినేలేదు అని చెప్పి సార్.
ಹಾಂ. ಹಾಂ. ఇప్పుడు నిన్ను ఎవరు చూసుకున్నాడు లేదు?
లేదు.
నీ పేరేమి?
నారాయణ.
ఈత ఉంటావా?
ఉంటాను.
ఈత వచ్చి ఎన్ని దినాలు మీరు?
నేను వచ్చిన నెల 15.
నెల అయినా నెల ఇంకంతా బాగా ఉందా? అయితే నీకు ఉత్కరం అంతానా?
ఆయానే బాగుంది.
ఇంకా ఇంకా ఎన్ని దినాలు ఉంటానో అన్ని దినాలు ఉండుకో. నీకేం కావాలో మేమంతా చూసుకుంటాము. బాగుంటానే అవుతావా? ఆయా మీ యాల మీ బిడ్డలు చూసుకున్నారు మిమ్మల్ని?
వాళ్ళని చూస్తారా? నాకు ఏ బాగలేక అయిపోయా, ఒకతర అయిపోయా. అందుకే కొన్నాళ్ళు అట్లా ఉండి రామా ఉంటావా, ఏమీ లేదు ఉంటావన్నా అని చెప్పి నా కోడలు తోలుకొచ్చి.
ఆయా నువ్వు ఉండిపోతావా ఇంకా?
ఏమన్నా మీకు చెప్పిపోవాలంటే పోయి చెల్లొస్తా. సేమా?
ఆయా.
ನೋಡಿ, ಈ ರೀತಿ ಕಾರ್ಯಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಯಾವುದೇ ದೊಡ್ಡಸ್ತಿಕೆ ತೋರಿಸ್ದಲೆ ಅಲ್ಲಿರ್ತಕ್ಕಂಥ ನಿರಾಶ್ರಿತರಿಗೆ ಅವರಲ್ಲಿ ನಾನೂ ಒಬ್ಬ ಅನ್ನುವಂಥ ಮನಸ್ಥಿತಿಯನ್ನು ಇಟ್ಕೊಂಡು ಅವರ ಕಷ್ಟ ಸುಖಗಳನ್ನ ವಿಚಾರಿಸ್ಕೊಳ್ಳೋಂಥದ್ದಾಗಿರಲಿ, ಹಾಗೆ ಅವ್ರಿಗೆ ಊಟದ ವಿಷಯದಲ್ಲಿ ಮತ್ತು ಅನಾರೋಗ್ಯದ ವಿಷಯದಲ್ಲಿ ಉಪಚಾರ ಮಾಡುವಂಥದ್ದಾಗಿರಲಿ, ಕೇಳಿ ಅವ್ರನ್ನ ಅವ್ರ ಬಗ್ಗೆ ತಿಳ್ಕೊಳ್ಳೋವಂಥದ್ದಾಗಿರಲಿ, ಇಷ್ಟು ದೊಡ್ಡ ಮನಸ್ಸು ನಿಜವಾಗಲೂ ರಾಮಕೃಷ್ಣಪ್ಪ ಅವರು ಇನ್ನೂ 100 ಕಾಲ ಬಾಳಲಿ, ಅವ್ರ ಕುಟುಂಬ ಚೆನ್ನಾಗಿರಲಿ, ಮತ್ತಷ್ಟು ಇವ್ರ ಸೇವೆ ವಿಸ್ತರಿಸಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.